Friends, welcome to KANAMADI I A S and K A S YouTube channel. ನೋಡಿ, ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು ನಾನು. ಈ P D O exam hall ticket ಏನು ಬಿಟ್ಟಿದ್ದಾರೆ, ಸೊ ಬಹಳಷ್ಟು ಜನಕ್ಕೆ ಏನು ಕನ್ಫ್ಯೂಷನ್ ಇದೆ ಅಂದರೆ, Kalyana Karnataka P D O exam ಇದ್ದಾಗ ನಾವು ಕಡ್ಡಾಯ ಕನ್ನಡ ಪೇಪರ್ ಬರೆದಿದ್ದೀವಿ, ಮತ್ತೆ ಈಗ ಇನ್ನೊಂದು ಬಾರಿ ಕಡ್ಡಾಯ ಕನ್ನಡ ಪೇಪರ್ ಬರಿಬೇಕಾ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ ಆಗಿದೆ. ಒಂದನೇದು, ಹಿಂದಿನ ಬಾರಿ K P S C clarification ಕೊಟ್ಟಂಗೆ ಆಲ್ರೆಡಿ ಯಾರು ಕಡ್ಡಾಯ ಕನ್ನಡ ಪೇಪರ್ ಬರ್ದಿರಿ, ಆಮೇಲೆ ಯಾರ್ದು ರಿಸಲ್ಟ್ ಬಂದು ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ಮೀನ್ಸ್ ರಿಸಲ್ಟ್ ಬಂದು ನಿಮ್ಮ ಹೆಸರು ಅದರೊಳಗಿದೆ, ಅಂಥವರು ಬರೆಯುವಂಥ ಅವಶ್ಯಕತೆ ಇಲ್ಲ. ಯಾರು ಎಕ್ಸಾಮ್ ಬರ್ದಿರಿ ಇನ್ನೂ ರಿಸಲ್ಟ್ ಬಂದಿಲ್ಲ ಅಂದರೆ ಎಸ್, ನೀವು ಬರಿಬೇಕಾಗತ್ತೆ. ಓಕೆ, ರಿಸಲ್ಟ್ ಬಂದಿಲ್ಲ ಅಂದರೆ ಬರಿಬೇಕಾಗತ್ತೆ. ಆದರೆ ಕಡ್ಡಾಯ ಕನ್ನಡ ಕಲ್ಯಾಣ ಕರ್ನಾಟಕದೊಳಗೇನು ಬರ್ದಿದ್ದಿಲ್ಲ, ಇನ್ನೂ ಟೈಮ್ ಇದೆ ಫ್ರೆಂಡ್ಸ್, ಇನ್ನೂ ಒಂದು ವಾರ ಟೈಮ್ ಇದೆ. ಇದ್ರ ಮೇಲೆ K P S C clarification ಕೊಡಬೇಕು. ಒಂದು ರಿಸಲ್ಟ್ ಆದರೂ ಬಿಡಬೇಕು, ಅದ್ರ ಬದಲಿ ಅವರೇನೋ ಒಂದು ನೋಟಿಸ್ನ ಕೊಟ್ಟು ಏನು ಮಾಡಬೇಕು ವಿದ್ಯಾರ್ಥಿಗಳಂತ ಹೇಳಬೇಕು. ಆ್ಯಕ್ಚುಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕಿಂತ ಮುಂಚೆನೇ ಇದನ್ನು ಕೆ ಪಿ ಎಸ್ ಸಿ ಅವರು ಮಾಡಬೇಕಾಗಿತ್ತು. ಆದರೆ K P S C are K P S C people, so ಅದಕ್ಕೆ ಇನ್ನೂ ನಾಲ್ಕೈದು ದಿನ ವೇಟ್ ಮಾಡಿರಿ. ಓಕೆ, ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಡ್ರಿ. ಹಾಂ, ಅದರೊಳಗೆ ರಿಸಲ್ಟ್ ಬಂತು ಓಕೆ, ಇವ್ರದ್ದೇನಾದ್ರೂ ನೋಟಿಸ್ ಬಂದರೂ ಓಕೆ. ಇವನ್ ನಾನು ಕೂಡ ಟ್ವಿಟರಲ್ಲಿ ಕೆ ಪಿ ಎಸ್ ಸಿ ಅವ್ರಿಗೆ ಒಂದು ಇದನ್ನು ಕ್ಲಾರಿಫಿಕೇಷನ್ ಕೊಡಲಿಕ್ಕೆ ಹೇಳಿದ್ದೀನಿ. ಆ್ಯಂಡ್ let's hope ಅವರು ಅದಕ್ಕೆ ಒಂದು ಏನೋ ಕ್ಲಾರಿಫಿಕೇಷನ್ ಕೊಡ್ತಾರೆ, ಆ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತ. ಸೊ ಆ ಕ್ಲಾರಿಫಿಕೇಷನ್ ಕೊಟ್ಟ ನಂತರನೇ ನೀವು ಬರಿಬೇಕೋ ಬರಿಬಾರ್ದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವು ಕೂಡ ವೆಬ್ಸೈಟ್ನ ಫಾಲೋ ಮಾಡಿರಿ. ಈವನ್ ನನಗೂ ಕೂಡ ಫಸ್ಟ್ ಗೊತ್ತಾದರೆ, ನಿಮ್ಗಿಂತ ಮುಂಚೆನೇ ಗೊತ್ತಾದರೆ ನಾನು ಕೂಡ ನಿಮಗೆ ವಿಡಿಯೋ ಮಾಡುವುದ್ರ ಮೂಲಕ ಹೇಳ್ತೀನಿ. ಈ ಒಂದು ವಿಷಯಕ್ಕೆ ಪ್ಯಾನಿಕ್ ಆಗಿ ಉಳ್ಕಿದ ಸಬ್ಜೆಕ್ಟನ್ನು ಓದೋದು ಬಿಟ್ಟು ಕುಂಡಿರ್ಬ್ಯಾಡ್ರಿ. ಯಾರು ಹೇಳ್ಬೇಕು ನಮಗೆ, ಯಾರು ಹೇಳ್ಬೇಕು ನಮಗೆ, ಇದ್ರ ಬಗ್ಗೆ ಡೌಟ್ ಇದೆ, ಅದು ಇದೆ ಅಂತ ಕುಂಡಿರ್ಬ್ಯಾಡ್ರಿ. ಓಕೆ, ಸೊ ನೀವು ನಿಮ್ಮ ಕೆಲಸವನ್ನು ಮಾಡಿರಿ. ನೀವು ಬೇರೆದು ಕಮ್ಯುನಿಕೇಷನ್ ಪೇಪರ್ ಮೇಲೆ ಜಾಸ್ತಿ ಒತ್ತನ್ನು ಕೊಡ್ರಿ. Computer, Kannada and English, that exam, that paper is going to play very very important role. Okay, ಅದನ್ನು ಓದ್ಕೊಡ್ರಿ. ಕರೆಂಟ್ ಅಫೇರ್ಸ್ನ ಚೆನ್ನಾಗಿ ಓದ್ಕೊಳ್ರಿ. ಓಕೆ, ಉಳ್ಕಿದ್ದು ಎಲ್ಲ ಓದ್ಕೊಳ್ರಿ. ನಾನು ಕೂಡ ಸಿಕ್ಕಾಪಟ್ಟೆ ಕ್ಲಾಸಸ್ನ ಮಾಡಿದ್ದೀನಿ ಪಿ ಡಿ ಒ ಎಕ್ಸಾಮ್ಗೋಸ್ಕರ. ಅಲ್ಲಿ ನಿಮಗೆ ಯಾವ್ಯಾವು ನೀವು ಕವರ್ ಮಾಡಿಲ್ಲ ಅದನ್ನು ಕೂಡ ನೋಡಬಹುದು ಫ್ರೆಂಡ್ಸ್. ಓಕೆ, ಆ ಥರ ನಿಮ್ಮ ಪ್ರಿಪ್ರೇಷನ್, ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಹೆಂಗಿರಬೇಕು ಅಂತ ಅದನ್ನು ಪ್ರಿಪೇರ್ ಮಾಡಿರಿ. ಹಾಂ, ನಾನು ನಾಳೆ ಲಾಸ್ಟ್ ಏನಾದರೂ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ಏನಾದರೂ ಇದಾವ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ವಿಡಿಯೋ ಮಾಡೋದ್ರ ಮೂಲಕ ತಿಳಿಸ್ತೀನಿ ಫ್ರೆಂಡ್ಸ್. ಬಟ್ ಇವತ್ತು ಈ ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು.
ನಿಮ್ಮದು ರಿಸಲ್ಟ್ ಬಂದರೆ ಮಾತ್ರ ನೀವು ಬರೆಯೋ ಅವಶ್ಯಕತೆ ಇಲ್ಲ. ರಿಸಲ್ಟ್ ಬಿಡಲಿಲ್ಲ ಅಂದರೆ ನೀವು ಬರಿಬೇಕಾಗತ್ತೆ. ಇನ್ನೊಂದು ಏನು ಅಂದರೆ, ಕಲ್ಯಾಣ ಕರ್ನಾಟಕ P D O ಎಕ್ಸಾಮ್ನ ರೀ ಎಕ್ಸಾಮ್ ಮಾಡಬೇಕಾ ಅನ್ನುವಂಥ ಒಂದು ಕನ್ಫ್ಯೂಷನ್ ಕೂಡ ಇದೆ. ಆ್ಯಂಡ್ ಅದ್ರ ಸಂಬಂಧ ಒಂದು ಸಮಿತಿನೂ ಕೂಡ ಅಪಾಯಿಂಟ್ ಮಾಡಿದ್ದಾರೆ, ಅದರೊಳಗೆ ಏನಾದರೂ ಸಮಸ್ಯೆ ಆಗಿದಾವ ಅಂತ ಹೇಳಿ ಅಂತ. ಆ ಸಮಿತಿ ಒಂದು ರೆಕಮೆಂಡೇಶನ್ ಕೊಟ್ಟ ಮೇಲೆ, ರಿಪೋರ್ಟ್ ಕೊಟ್ಟ ಮೇಲೇ ಅದು ನಿರ್ಧಾರ ಆಗುತ್ತೆ. ಹೀಗಾಗಿ ಅಲ್ಲಿ ಬರೆದು ಬಿಟ್ಟಿದ್ದೀವಿ ಬಿಡು ಅಂತಾನೂ ಕೂಡಬೇಡ್ರಿ. ಕ್ಲಾರಿಫಿ ರಿಸಲ್ಟ್ ಬಿಟ್ಟು ಕ್ಲಾರಿಫಿಕೇಶನ್ ಕೊಟ್ಟರೂ ಓಕೆ, ಇಲ್ಲ ಅಂದರೆ ಒಂದು ದಿನ ಎಕ್ಸಾಮ್ ಬರೆಯೋದ್ರೊಳಗೆ ಏನೂ ತಪ್ಪಿಲ್ಲ, ಕನ್ನಡ ಎಕ್ಸಾಮ್ನ ಬರೆಯುವಂತ್ರಿ. But wait for that final K P S C's response. Okay, ಏನು ಹೇಳ್ತಾರೆ ಕೇಳೋಣ, ಅದು ಆದಮೇಲೆ ನೀವು ನಿರ್ಧಾರವನ್ನು ತಗೋಬೋದು ಫ್ರೆಂಡ್ಸ್. ಅರ್ಥ ಆಯ್ತಾ? ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಜನ ಕಮೆಂಟ್ ಹಾಕ್ತಿದ್ದೀರಾ. ಅಂದರೆ C T C T I exam ಒಳಗೆ ಕ್ಕಿಂತ ಮುಂಚೆ ಕನ್ನಡ ಯಾರು ಬರೆದಿದ್ದೀರಾ ಬರೆಯೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದೆಯಾ, ಪಾಸ್ ಆಗಿದ್ದೀರಾ, ಬರೆಯೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು. ನೀವು ಹಿಂದಿನ ಯಾವುದೇ ಸಮಯದೊಳಗೆ ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರೊಳಗೆ ಯಾವಾಗ ಬೇಕಾದಾಗೂ ಕನ್ನಡ ಬರೆದಿರುವಂಥ ಸರ್ಟಿಫಿಕೇಟ್ ಇದ್ದರೆ ಓಕೆ, that is enough. ನೀವು ವಾಪಸ್ ಮತ್ತೆ ಕನ್ನಡ ಬರೆಯುವಂಥ ಅವಶ್ಯಕತೆ ಇಲ್ಲ. ಸರ್ಟಿಫಿಕೇಟ್ ಇಲ್ವಾ ಹಂಗಂದರೆ ನೀವು ಬರಿಬೇಕಾಗತ್ತೆ. ಆದ್ದರಿಂದ ಇಷ್ಟು ನಾನು ನಿಮಗೆ ಹೇಳಬೇಕಾಗಿತ್ತು. ಯಾರು ಪ್ಯಾನಿಕ್ ಆಗಬೇಡ್ರಿ, ಕನ್ಫ್ಯೂಸ್ ಆಗಬೇಡ್ರಿ. Kannada paper is very very simple paper ಇರುತ್ತೆ. ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ಯಾವ ಥರ ಕನ್ನಡ ಪೇಪರ್ ಇರುತ್ತೆ. ಯಾರು ಫಸ್ಟ್ ಟೈಮ್ ಬರೀತಿದ್ದೀರಾ ನೀವು ಅದನ್ನು ಒಂದು ಸರ್ತಿ ನೋಡಿದರೂ ಕೂಡ ನಿಮಗೆ ಐಡಿಯಾ ಬರುತ್ತೆ ಏನೇನೆಲ್ಲ ಈ ಪೇಪರ್ ಒಳಗೆ ಇರ್ತದೆ ಅಂತ. Okay, is it clear? I hope it's clear ಅಂತ. ಸೊ ನಾನು ಇದನ್ನು ಹೇಳಬೇಕಾಗಿತ್ತು. ಆಮೇಲೆ F D A S D A age relaxation ಕೊಡ್ತಾರಾ ಸರ್ ಅಂತ ಭಾಳ ಜನ ಕೇಳ್ತಿದ್ರು. Yes, of course age relaxation ಎಲ್ಲದಕ್ಕೂ ಕೊಟ್ಟಿದ್ದಾರೆ. Even F D S D A qualify ಮಾಡಿದ್ರು ಕೂಡ ನಿಮಗೆ ಏಜ್ ರಿಲ್ಯಾಕ್ಸೇಷನ್ನ ಕೊಡ್ತಾರೆ ಫ್ರೆಂಡ್ಸ್. ಓಕೆ, ಅದೇ ಒಂದು ಹೋಪ್ನೊಳಗೆ ನೀವು ಇರ್ರಿ. ಆ್ಯಂಡ್ ಕಡ್ಡಾಯ ಕನ್ನಡ ಇನ್ ಕೇಸ್ ರಿಸಲ್ಟ್ ಬಿಡಲಿಲ್ಲ ಅಂದರೆ ಹೋಗಿ ಬರೆಯುವಂತ್ರಿ, ಇಲ್ಲ ಅಂದ್ರೇನು ಬರೆಯುವಂಥ ಅವಶ್ಯಕತೆ ಇಲ್ಲ. ಓಕೆ, ಅಂದರೆ ಕೆ ಪಿ ಎಸ್ ಸಿ ಅವರು ಕ್ಲಾರಿಫಿಕೇಷನ್ ಕೊಡೋವರೆಗೂ ವೇಟ್ ಮಾಡಿರಿ, ಇನ್ನೂ ಸಮಯ ಇದೆ. ಅವರು ಹಿಂದಿನ ದಿನಾನೂ ಹೇಳ್ತಾರೆ, ಹಾಗೆ ಇದ್ದಾರೆ ಕೆ ಪಿ ಎಸ್ ಸಿ ಅವರು. ಬಟ್ ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ friends. Thank you so much for watching the video and I hope ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ನಾನು ಅನ್ಕೋತೀನಿ. ಬಾಯ್.